ಕೊಟ್ರಲ್ಲ, ಅಲ್ಲೇ ಗೊತ್ತಾಯ್ತು ನನಗೆ ಎಷ್ಟದ ನಮ್ಮ ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ಸ್ ಯೋಗ್ಯತೆ ಅಂತ ಹೇಳಿ. ನಮ್ಮ ಅಜಯ್ ರಥ್ ಅವರು ಇದ್ದಾರೆ, ಮತ್ತೆ ನಮ್ಮ ಜೊತೆ ಇನ್ನೊಬ್ರು ನಮ್ಮ ಪ್ರೀತಿಯ ಇವರು ಬಂದಿದ್ದಾರೆ ಅಲ್ಲಿಂದ. ನಮ್ಮ ಪ್ರೀತಿಯ, ಅಲ್ಲೇ ಗೊತ್ತಾಯ್ತು ನನ್ನ ಹೆಸರು ಅವ್ರಿಗೆ ಗೊತ್ತಿಲ್ಲ ಅಂತ. ಇದೆಲ್ಲ ಡೌಗಳು ಮಾಡೋದು ಯೂಶಲಿ ಪೊಲಿಟಿಷಿಯನ್ಸ್ ಮಾಡ್ತಾರೆ. ನಮ್ಮ ಜೊತೆ ಇವತ್ತಿನ ದಿವಸ ಇರ್ತಕ್ಕಂಥ ಅವ್ರ ಹೆಸರು ಯಾರ್ದು ಗೊತ್ತಿರಲ್ಲ, ಹಿಂದೆ PA ಬಂದು ಕಿವಿಗೆ ಹೇಳೋಗ್ತಿರ್ತಾನೆ. ಅಲ್ಲಿವರೆಗೂ ನಮ್ಮ ಪ್ರೀತಿಯ, ನಮ್ಮ ಹತ್ತು ಮುತ್ತಿನ ಅಚ್ಚುಮೆಚ್ಚಿನ, ಮತ್ತಿನ್ನೊಂದು ಎರಡೆರಡು ಭಾಳ ಖುಷಿ ಆಯ್ತು ನನಗೆ. ನನಗೆ ಇಲ್ಲಿ ಇನ್ವೈಟ್ ಮಾಡಿದ್ರು ಸೋಮಂತ್ ಅವರು. ಫಸ್ಟ್ ಹೆಂಗೆ ಭೇಟಿ ಆಯ್ತು ಅಂದ್ರೆ ಫೋನ್ ಮಾಡಿದ್ರು, ಹಿಂಗೆ ಒಂದು ಸ್ಟ್ಯಾಂಡ್ ಅಪ್ ಕಾಮಿಡಿ ಮೇಲೆ ಮೂವಿ ಮಾಡ್ತಾ ಇದೀವಿ, ಒಂದು ಎಕ್ಸ್ಪೆರಿಮೆಂಟಲ್ ಮೂವಿ ಥರ ಅಂದ್ರೆ. ನನಗೆ ಎಕ್ಸ್ಪೆರಿಮೆಂಟಲ್ ಅಂದ್ರೆ ಶಾಕ್ ಆಯ್ತು. ಯೂಶಲಿ ಈ ಎಕ್ಸ್ಪೆರಿಮೆಂಟಲ್ ಮೂವಿ ಅಂದ್ರೆ ಈ ನಾಯಿಗಳ ಮೇಲೆ, ಬೆಕ್ಕಿನ ಮೇಲೆ, ಪ್ರಾಣಿ ಪಕ್ಷಿಗಳ ಮೇಲೆ, ಇಲ್ಲ ಎಕ್ಸ್ಟ್ರಾ ಟೆರಿಟೇರಿಯಲ್ ಇದು ಎಕ್ಸ್ಟ್ರಾ ಟೆರೆಸ್ಟ್ರಿಯಲ್ ಎನಿಮಲ್ಸ್ ಏನಾರು ಇರ್ತಾವಲ್ಲ ಅಂಥದ್ರ ಮೇಲೆ ಮಾಡಿರ್ತಾರೆ. ಆಮೇಲೆ ಈ thought okay, stand up comedians one type ಹಂಗೆ. ಈಗ ಯೂಶಲಿ ನಾ ಫಸ್ಟ್ ಸ್ಟ್ಯಾಂಡ್ ಯಾವ ಮನೆಗೂ ನಾ ಸ್ಟ್ಯಾಂಡ್ ಅಪ್ ಕಾಮಿಡಿ ಮಾಡ್ತೀನಿ ಅಂದ್ರೆ ಮಾಡನ್ನಲ್ಲ, ಯಾಕೆ ಇಂಜಿನಿಯರಿಂಗ್ ಮಾಡಲ್ಲ ಅಂತ ಕೇಳ್ತಾರೆ. ಇಲ್ಲಿ how many of you guys are engineers? ಈಗ ಎಷ್ಟು ಜನ ಇಂಜಿನಿಯರ್ಸ್? ಒಂದು ಲೌಡ್ ಚೇರ್ ಹಾಕಿ ಇಂಜಿನಿಯರ್ಸ್ ನೋಡ್ರಿ, ಅಷ್ಟೇ ಇಂಜಿನಿಯರಿಂಗ್ ಮಾಡ್ತಾನೆ ಅಷ್ಟೇ ಎನರ್ಜಿ. ಏನ್ ಸರ್ ಇಂಜಿನಿಯರಿಂಗ್ ಮಾಡಿದವ್ರು ಇಂಜಿನಿಯರಿಂಗ್ ಬಿಟ್ಟು ಎಲ್ಲ ಮಾಡ್ತಾರೆ ಸರ್ ಎಲ್ಲರೂ ಅದೇ. ಮತ್ತೆ ಇಲ್ಲಿ ನ್ಯೂಸ್ ಚಾನಲ್ ಅವರು ಎಷ್ಟು ಜನ, ನನಗೆ ಭಾಳ ಭಯ ಫಸ್ಟ್ ಆಫ್ ಆಲ್, ಎಲ್ಲಿ ಬ್ರೇಕಿಂಗ್ ನ್ಯೂಸ್ ಹೇಳುತ್ತಲೇ ಅದ್ರೊಳಗೆ ಗದ್ದಲದಾಗ ನಂದೇನು ಬ್ರೇಕ್ ಮಾಡ್ತಾರೆ ಅಂತ ಹೇಳಿ. ಬಟ್ ಭಾಳ ಖುಷಿ ಆಯ್ತು ಇಷ್ಟೊಂದು ಜನ ನ್ಯೂಸ್ ಅವರು, ನ್ಯೂಸ್ ಚಾನಲ್ ಅವರು ಬಂದಾರ. ಸೊ ಅವರು ಹೇಳಿದ್ರು ಹಿಂಗೆ ಸ್ಟ್ಯಾಂಡ್ ಅಪ್ ಕಾಮಿಡಿ ಮೇಲೆ, ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಮೇಲೆ ಮೂವಿ ಮಾಡತ್ತೀವಿ, ಸೊ ನೀವು ಒಂದು ಸ್ವಲ್ಪ ಸ್ಟ್ಯಾಂಡ್ ಅಪ್ ಕಾಮಿಡಿ ಬಿಟ್ಟು ಬರೀರಿ ಅಂದರು. ನಾನು ಏನ ಇವರು ಜೋಕ್ ಮಾಡಬಹುದು ಬಿಡು ಅಂತೇಳಿ ಸುಮ್ಮನೆ ಅದೇ ಅಂದೆ. ಆಮೇಲೆ ಸೈಡಿಗೆ ಕರೆದ್ರು, ಸರ್ ಬನ್ನಿ, ಒಂದು ಸ್ವಲ್ಪ ಪೇಮೆಂಟ್ ಸ್ವಲ್ಪ ಕಮ್ಮಿ ಇರುತ್ತೆ ಅಂದ್ರೆ ನಾ ಫಸ್ಟ್ ಒಪ್ಕೊಂಡ್ಬಿಟ್ಟೆ. ಯಾಕಂದ್ರೆ ನಾವು ಈಗ ಸ್ಟ್ಯಾಂಡ್ ಅಪ್ ಕಾಮಿಡಿ ಆರ್ಟಿಸ್ಟ್ ಹೆಂಗಂದ್ರೆ ಪೇಮೆಂಟ್ ಜಾಸ್ತಿ ಹೇಳಿದ್ರೆ ನಾವು ಒಪ್ಕೊಳ್ಳಲ್ಲ, ಯಾಕಂದ್ರೆ ನಮ್ಗೆ ಡೌಟ್ ಬರ್ತದೆ. ಯಾಕಂದ್ರೆ ನಮ್ಗೆ ಯಾರು ಅಷ್ಟು ರೊಕ್ಕ ಕೊಟ್ಟು ಕರೆಸಿ ನಗಕ್ಕೆ ಯಾರು ರೆಡಿ ಇರಲ್ಲ. ಯೂಶಲಿ ನಾವು ಯಾವ್ದಾರ ಶೋ ರಿಜೆಕ್ಟ್ ಮಾಡ್ಬೇಕಾಗ್ತದೆ, ನಾವು ಬರಲ್ಲ ಸರ್ ಅನ್ನಲ್ಲ, ಜಾಸ್ತಿ ಪೇಮೆಂಟ್ ಹೇಳ್ತೀವಿ, ಅವರೇ ರಿಜೆಕ್ಟ್ ಮಾಡ್ಬಿಡ್ತಾರೆ. So that is how ನಾವು ಕೆಲಸ ಮಾಡೋದು. ಇಲ್ಲಿ ಇಂಜಿನಿಯರ್ಸ್, ನಾನು ಇಂಜಿನಿಯರಿಂಗೇ ಮಾಡಿದ್ದೆ, ನಾನು ಆಬ್ವಿಯಸ್ಲಿ ಇಂಜಿನಿಯರಿಂಗೇ ಮಾಡ್ಬೇಕು. ಬೆಂಗಳೂರಿಗೆ ಬಂದೀವಿ ಅಂದ್ರೆ ಇಂಜಿನಿಯರಿಂಗ್ ಮಾಡಲಿಲ್ಲ ಅಂದ್ರೆ ಬೆಂಗಳೂರೊಳಗೆ ಬಿಡಲ್ಲ ನಮ್ಗೆ. ಇಂಜಿನಿಯರಿಂಗ್ ಮಾಡೀನಿ ನಾ. ಈಗ ಸದ್ಯಕ್ಕೆ ವರ್ಕ್ ಫ್ರಮ್ ಹೋಮ್ ಮಾಡತ್ತೀನಿ, ನಿಮ್ಗೆ ಗೊತ್ತಾ? ಸದ್ಯಕ್ಕೆ ನಾ ವರ್ಕ್ ಫ್ರಮ್ ಹೋಮ್, ನಮ್ಮ ಮ್ಯಾನೇಜರ್ ಪ್ರಕಾರ ನಾ ಈಗ ಕೆಲಸ ಮಾಡಾಕತ್ತೀನಿ. ಏನ್ ಕೆಲಸ? ಇಲ್ಲಿ ಕೆಲಸ ಮಾಡತ್ತೀನಿ. ಇವ್ರು ಹೇಳಿದ್ರಲ್ಲ ಬರ ಮುಂದ ಅಜಯ್ ಹೇಳಿದ್ರು, ಟ್ರಾಫಿಕ್ ಒಳಗೆ ಸಿಕ್ಕಾಕೊಂಡು ಒಂದಿಷ್ಟು ಆಕ್ಸಿಡೆಂಟು ಇದು ಡಾಡ್ಜ್ ಆದ್ವು ಅಂತ ಹೇಳಿ. ಸೊ ಆಕ್ಚುಲಿ ಬೆಂಗಳೂರೊಳಗೆ ಒಂದು ಟ್ರಾಫಿಕ್ ಸಮಸ್ಯೆ ಐತಿ, ಹೌದಲ್ಲ? ಎಷ್ಟು ಜನ ಒಪ್ತೀರಿ ಮಾತನ್ನ? ಬೆಂಗಳೂರೊಳಗೆ ಟ್ರಾಫಿಕ್ ಒಳಗೆ ನಿಂತು ನಿಂತು ಭಾಳ ತಲೆ ಕೆಟ್ಟೋಗ್ಬಿಡ್ತದೆ. ಸಿಲ್ಕ್ ಬೋರ್ಡ್ ಅಂತೇಳಿ ಒಂದು ಸಿಗ್ನಲ್ ಅದು ಗೊತ್ತಾ? It is not silk board, it is spider net.
ಒಳಗೆ ಹೋದ್ರೆ ಮುಗೀತು, ವಾಪಸ್ ಬರಲ್ಲ ನೀವು. ನಾನು ಅಲ್ಲಿ ನಿಂತು ಭಾಳ ನಂಗೆ ಟೆನ್ಷನ್ ಆದಾಗ ಒಬ್ಬರು ಸ್ವಾಮಿ ಹತ್ರ ಹೋದೆ ಬಿಡದಿಯಲ್ಲಿ. ಬಿಡದಿಲ್ಲ ಅಂದ್ರೆ ಆ ಸ್ವಾಮಿ ಅಲ್ಲ, ಬೇರೆಯವ್ರು ಇವರು, ಇನ್ನೊಬ್ರು ನಮ್ಮೂರ್ ಕಡೆಯವರು. ಅವ್ರ ಹತ್ರ ಹೋಗಿ ಹೇಳಿದೆ, ಸಾಹೇಬ್ರ ನಾ ಹಿಂಗ ಸಿಗ್ನಲ್ದಾಗ ನಿಂತು ನಿಂತಂದು ಟೆಲಿ ಟೆನ್ಷನ್ ಆಗ್ಬಿಟ್ಟದ, ಏನ್ ಮಾಡ್ಲಿ ಅಂತ. ಸಿಗ್ನಲ್ದಾಗ ನಿಂತಾಗ ಟೈಮ್ ವೇಸ್ಟ್ ಮಾಡ್ಬಿಡು ಕಾರ್ತಿಕ್, ನೀನು ಟೈಮ್ ಯುಟಿಲೈಸ್ ಮಾಡು, ಏನಾದ್ರೂ ಬರಿ ಅಂದ್ರು. ನಾನು ಬರ್ದೆ. ಏನ್ ಬರ್ದೆ? ಸಿಗ್ನಲ್ ನಿಂತಾಗ ಅವಳ ಕಂಡಾಕ್ಷಣ ನನಗಾಯ್ತು ಮೊದಲ ನೋಟದ ಪ್ರೇಮ. ವಾವ ಅನ್ಬೇಕು ನೀವು. ಸಿಗ್ನಲ್ಲಿನಲ್ಲಿ ಅವಳ ಕಂಡಾಕ್ಷಣ ನನಗಾಯಿತು ಮೊದಲ ನೋಟದ ಪ್ರೇಮ. ಹತ್ತಿರ ಬಂದು ಕೆನ್ನೆ ಸವರಿ ಅವಳೆಂದಳು, ಕಾಸು ಕೊಡ ಮಾಮ. ಎಲ್ಲಿ ಕೊಡ್ತೀರಿ ಕಾಸು? ಇದು ಯಾವ ಟೈಮ್ ಇದು? ಡಿಮಾನಿಟೈಸೇಷನ್ ಟೈಮ್. ಜನವಾರ ಹೊಡೆದಾರ ಬಿಟ್ಟು 1 ರೂಪಾಯಿ ಇಲ್ಲ ನನ್ನ ಹತ್ರ. ಏನ್ ಮಾಡ್ತೀರಿ ಇಂಥ ಪರಿಸ್ಥಿತಿ? ಯಾಕಂದ್ರೆ ನಮ್ಮ ಪ್ರಾಬ್ಲಮ್ ಏನಂದ್ರೆ ಇದು, ನಾವು ನಾರ್ತ್ ಕರ್ನಾಟಕದಿಂದ ಇಲ್ಲಿ ಬಂದವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಸಿಗ್ನಲ್. ಯಾಕಂದ್ರೆ ಇಲ್ಲಿ ಹೆಜ್ಜೆ ಹೆಜ್ಜೆಗೆ ಒಂದೊಂದು ಸಿಗ್ನಲ್. ನಾವು ಒಂದು ಸಿಗ್ನಲ್ ದಾಟಿ ಎಲ್ಲಿಗೆ ಹೋಗ್ತೀವಿ ಅಂದ್ರೆ ಇನ್ನೊಂದು ಸಿಗ್ನಲ್ಗೆ ಹೋಗ್ತೀವಿ. ಟ್ರ್ಯಾಪ್ ಅದು. ನಮ್ಮೂರಾಗ ಹಂಗಲ್ಲ, ನಮ್ಮೂರಾಗ ಸಿಗ್ನಲ್ ಇರಲ್ಲ. ಸಿಗ್ನಲ್ ಇದ್ರೂ ಅದು ಕಲ್ ತಗೊಂಡು ಹೊಡೆದು ಹೊಡೆದಾಕ್ಬಿಡ್ತೀವಿ ನಾವು. ಇಲ್ಲ ಚಂದ ಇತ್ತಂದ್ರೆ ಲೈಟ್ ತಗೊಂಬಂದು ಮನೆಯೊಳಗೆ ಡೆಕೋರೇಷನ್ಗೆ ಹಾಕ್ಬಿಡ್ತೀವಿ. ಅಂತ ಸಿಚುವೇಶನ್ ನಂದು ನಾರ್ತ್ ಕರ್ನಾಟಕ. ಎಷ್ಟು ಜನ ಇಲ್ಲಿ ನಾರ್ತ್ ಕರ್ನಾಟಕದವ್ರು ಇದೀರಿ? ಏನ್ ಸೌಂಡೇ ಇಲ್ಲ. ಏ ಇದಾರ ಸರ್, ಏನು ನೀವು ಹಿಂದೆ ತಿರುಗಿ ನೋಡಿ, ಮೆಜಾರಿಟಿ ನಮ್ಮ ಕಡೆಯವರೇ. ಸೌಂಡ್ ಇಲ್ಲ, ಯಾಕಂದ್ರೆ ನೀವೆಲ್ಲ ಸೌತ್ ಕರ್ನಾಟಕಕ್ಕೆ ಬೆಂಗಳೂರಿಗೆ ಬಂದು ಸಾಫ್ಟ್ ಆಗ್ಬಿಟ್ರಿ ನೀವು. ಸಾಫ್ಟ್ ಆಗ್ಬಿರಿ ನೀವು. ನಮ್ಮ ನಾರ್ತ್ ಕರ್ನಾಟಕ ಹೋಗಿ ಹಿಂಗ್ ಕೇಳ್ರಿ ನೀವು, ಯಾರಪ್ಪ ನಮ್ಮ ಊರವ್ರು ಅಂತ, ಹೆಂಗ್ ಕೂತೆ ಹೊಡಿತಾರ ಗೊತ್ತೇನು? ರೂಫೇ ಮ್ಯಾಲ ಹಾರೋಗ್ಬೇಕು. ಅದ್ರ ಸಲುವಾಗಿ ಒಂದು ಕವಿತೆ ಬರ್ತಿದ್ದೆ ನಾನು. ದಕ್ಷಿಣ ಕರ್ನಾಟಕದ ಜನ ಸಭೆಯಲ್ಲಿ ಕಾಪಾಡೋರು ಮೌನ. ವಾವ ಅನ್ಬೇಕು. ದಕ್ಷಿಣ ಕರ್ನಾಟಕದ ಜನ ಸಭೆಯಲ್ಲಿ ಕಾಪಾಡೋರು ಮೌನ, ಉತ್ತರ ಕರ್ನಾಟಕದವರು ತಲೆ ಕೆಟ್ಟರೆ ಹೋಗೋ ನಿಮ್ ಮೌನ, ಹೋಗೋ ನಿಮ್ ಮೌನ. ಸೊ ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ thanks.